ಸ್ನೇಹಿತರೆ ನಮಸ್ಕಾರ. ಇನ್ನು ಇವತ್ತು ನಾನು ನಿಮಗೆ ಒಂದು ಪ್ಲೇಸನ್ನು ಇಂಟ್ರಡ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನಲ್ಲಿರುವಂಥ ಲಕ್ಷ್ಮೇಶ್ವರ ನಗರದಲ್ಲಿ ಇರುವಂತಹ ಹನ್ನೆರಡನೇ ಶತಮಾನದ ಮೊದಲಿನ ಒಂದು ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ಅದು ಲಕ್ಷ್ಮೇಶ್ವರದ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ ಇದೆ ನೋಡಿ. ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿದಂತಹ ಒಂದು ಹಳೆಯ ಸ್ಮಾರಕ ಅಥವಾ ದೇವಸ್ಥಾನ ಆಗಿರ್ಬೋದು. ಇವಾಗ ನೋಡ್ತಾ ಇದ್ದಿರಲ್ಲ, ಇದೆಲ್ಲವನ್ನು ನಮ್ಮ ಇನ್ಫೋಸಿಸ್ ಸಂಸ್ಥೆಯ ಸಂಸ್ಥಾಪಕರಾದಂತಹ ನಮ್ಮೆಲ್ಲರ ಪ್ರೀತಿ ಅಮ್ಮನಾದಂಥ ಸುಧಾಮೂರ್ತಿ ಅಮ್ಮನವರು ಈ ಒಂದು ದೇವಸ್ಥಾನವನ್ನು ಪುನರುತ್ಥಾನ ಮಾಡಿದ್ದಾರೆ. ಈಗ ಎಂಟ್ರೆನ್ಸ್ ಆಗ್ತಾ ಇದೆ. ಇದು ಎಂಟ್ರೆನ್ಸ್ ಒಳಾಂಗಣವನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಒಂದು ದೇವಸ್ಥಾನದಲ್ಲಿ ಶಿವ ಮತ್ತು ಪಾರ್ವತಿ ಇಬ್ಬರು ಪತಿ ಮತ್ತು ಪತ್ನಿ ಸಮೇತ ಭಕ್ತಾದಿಗಳಿಗೆ ದರ್ಶನವನ್ನು ನೀಡುವಂಥದ್ದು. ಆ ಹಿಂದ್ಗಡೆ ಮಿರರ್ ಇದೆಯಲ್ಲ, ಅದರಲ್ಲಿ ಪಾರ್ವತಿ ದೇವಿಯ ಒಂದು ಮೂರ್ತಿ ಕಾಣಲಿಕ್ಕೆ ಒಂದು ಹೆಲ್ಪ್ ಮಾಡಿದ್ದಾರೆ. ಅದ್ರ ಅದರಲ್ಲಿ ನಾವು ದೇ ಅವಳನ್ನು ಅಂದರೆ ಪಾರ್ವತಿ ದೇವಿಯನ್ನು ನೋಡಬಹುದು. ಇದು ಹೊರಗಡೆ ಮತ್ತೊಂದು ಪ್ರಾಂಗಣ ಮತ್ತೊಂದು ಪ್ರಾಂಗಣ ಅಂದರೆ ಈ ದೇವಸ್ಥಾನಕ್ಕೆ ನಾಲ್ಕು ದಿಕ್ಕಿಗೂ ನಾಲ್ಕು ದ್ವಾರಗಳು. ಅದು ಎರಡನೇ ದ್ವಾರ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನಮ್ಮ ಪ್ರೀತಿಯ ಒಂದು ದೇವಸ್ಥಾನ ಇದಾಗಿದ್ದು, ಇದರಲ್ಲಿ ಒಂದು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಕಲ್ಲಿನ ಮೇಲೆ ಶಿವನ ಚಿತ್ರವನ್ನು ಬಿಡಿಸಿದ್ದಾರೆ ಬಹಳ ಅತ್ಯುತ್ತಮವಾಗಿ. ಯಾರು ಬಿಡಿಸಿದ್ದು ಅಂತ ಗೊತ್ತಿಲ್ಲ, ಬಟ್ ಶಿವರಾತ್ರಿ ದಿನ ಬಿಡಿಸಿರಬಹುದು ಅಂತ ನನಗೆ ಅನಿಸುತ್ತೆ. ಆರ್ಟಿಸ್ಟ್ ಆರ್ಟಿಸ್ಟ್ ಹೆಸರು ಗೊತ್ತಾಗ್ತಾ ಇಲ್ಲ. ಈ ಒಂದು ಪ್ರಾಂಗಣ ಏನು ತೋರಿಸ್ತಾ ಇದೆ ಅಲ್ವಾ, ಇಲ್ಲಿ ನಮ್ಮ ಭವ್ಯಾಕನ ರಂಗ ಪ್ರವೇಶ ಆಗಿತ್ತು. ಮೊದಲ ರಂಗ ಪ್ರವೇಶ ಇದೇ ಒಂದು ಪ್ರಾಂಗಣದಲ್ಲಾಗಿತ್ತು. ಇದು ನೋಡಿ, ಮಹಿಳಾ ಮಣಿಯರ ಫೋಟೋ ಶೂಟ್ ಆಗ್ತಾ ಇದೆ. ಯಾಕೆ ಯಾರೋ ಟ್ರಿಪ್ ಬಂದಿರ್ಬೋದು ಅನಿಸುತ್ತೆ. ಸೊ ಇಲ್ಲಿ ಇವಾಗ ತೋರಿಸ್ತಾ ಇದ್ದೀನಲ್ವ, ಇಲ್ಲಿ ಹಳೆಯ ಸ್ಮಾರಕಗಳಲ್ಲಿ ಸಿಕ್ಕಂತಹ, ಬಿದ್ದಂಥ ಸ್ಮಾರಕಗಳಲ್ಲಿ ಸಿಕ್ಕಂತಹ ಹಲವಾರು ಶಾಸನಗಳು ಮತ್ತು ದೇವತೆಗಳ ದೇವರ ವಿಗ್ರಹಗಳನ್ನು ಇಲ್ಲಿ ಶೇಖರಣೆ ಮಾಡಿಟ್ಟಿದ್ದಾರೆ. ಸೊ ಇವು ಎದಕ್ಕೂ ಉಪಯೋಗ ಬಾರದೇ ಇದ್ದಿದ್ದಕ್ಕಾಗಿ ಸೈಡ್ಗೆ ಎತ್ತಿಟ್ಟಿರ್ಬೋದು ಅನಿಸುತ್ತೆ. ಇದೇ ಒಂದು ದೇವಸ್ಥಾನ ನೋಡಿ, ಹಳೆಯ ಸ್ಮಾರಕಕ್ಕೆ ಹೇಗಿದೆಯೋ ಅದೇ ರೀತಿಯಾಗಿ ಸುಧಾಮೂರ್ತಿ ಅಮ್ಮನವರು ಅಂದರೆ ಇನ್ಫೋಸಿಸ್ ಸಂಸ್ಥೆ ವತಿಯಿಂದ ಪುನರುತ್ಥಾನ ಮಾಡಿದ್ದಾರೆ. ಇದೇ ಒಂದು ದೇವಸ್ಥಾನ. ಇದೆಲ್ಲ ಫುಲ್ ಪ್ರಾಂಗಣ. ಇಲ್ಲಿ ಮೂರನೆಯ ದ್ವಾರ, ಇದು ಮೂರನೇ ದ್ವಾರವನ್ನು ನೋಡ್ತಾ ಇದ್ದೀರಿ. ಇಲ್ಲೆಲ್ಲ ಹಳೆಯ ಶಾಸನಗಳನ್ನು ಇರಿಸಿದ್ದಾರೆ. ಇದು ಒಂದು ದೇವಸ್ಥಾನದ ಪ್ರಾಂಗಣ. ಇದೇ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಲ್ವಾ, ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾಗಿದ್ದಂಥ ದೇವಸ್ಥಾನ.